ಹಾಯ್, ಹಲೋ, ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ 10ನೇ ತಾರೀಕಿಂದ ನಮ್ಮ hassanambe ದರ್ಶನ ಕೊಡ್ತಾ ಇದ್ದಾಳೆ. ಪೂರ್ತಿ ದೇವಸ್ಥಾನ ಯಾವ ರೀತಿ ಅಲಂಕಾರ ಆಗ್ತಾ ಇದೆ, ಯಾವ ರೀತಿ ತಯಾರಿ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ರಿಗೂ ತೋರಿಸ್ತೀನಿ, ಬನ್ನಿ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे सितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಇವಾಗ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಯಾವತ್ತು ಓಪನ್ ಆಗುತ್ತೆ, ಆ ದಿನದ ಮಹತ್ವ ಏನು, ಓಪನ್ ಆಗ್ತಿರೋ ದಿನ?
ಇದು ಈ ವರ್ಷ 9ನೇ ತಾರೀಕು, ಅಕ್ಟೋಬರ್ 9ನೇ ತಾರೀಕು ಗುರುವಾರ ಬಾಗಿಲು ತೆಗೆಯುತ್ತೆ.
ಹ್ಞೂ ಹ್ಞೂ
ಪ್ರತಿ ವರ್ಷವೂ ಬಾಗಿಲು ತೆಗೀತಿಗೆ ಗುರುವಾರನೇ ಬಾಗಿಲು ತೆಗಿತೀವಿ.
ಹ್ಞೂ
ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಪಾಡ್ಯ ಮತ್ತು ಬಿದಿಗೆ ನಂತರ ಬರುವ ಗುರುವಾರ ಯಾವತ್ತು ಬರುತ್ತೆ ಅವತ್ತು ಬಾಗಿಲು ತೆಗಿತೀವಿ. ಅಂದರೆ ಗುರುವಾರನೇ ಪ್ರತಿ ತೆಗೆಯೋದು.
ಹ್ಞೂ
ಅಂದರೆ ಒಂದೊಂದು ದಿನ ಈ ಸರಿ ಏನಾಗಿದೆ, ಹುಣ್ಣಿಮೆಯಾಗಿ 2 ದಿನಕ್ಕೆ ಗುರುವಾರ ಬಂದಿದೆ ತೆಗಿತೀವಿ. ಮೂರನೇ ದಿನ ಹಾಗೆ, ಒಂದನೇ ದಿನ ಮತ್ತು ಎರಡನೇ ದಿನ ಏನಾದ್ರು ಬಂತು ಗುರುವಾರ ಅಂದರೆ ಬಾಗಿಲು ತೆಗೆಯೋದಿಲ್ಲ. ಏಕೆಂದರೆ 15 ದಿನಕ್ಕಿಂತ ಹೆಚ್ಚು ಮೀರಬಾರ್ದು ಅನ್ನೊಂದು ನಿಯಮ ಇದೆ ಹಿಂದಿನಿಂದ. ಕಡಿಮೆ ಅಂದರೆ 9 ದಿನ, ಹೆಚ್ಚು ಅಂದರೆ 15 ದಿನ ಇಲ್ಲಿಗೆ ಬಾಗಿಲು ತೆಗೆಯುವ ಒಂದು ಪದ್ಧತಿ ಇದೆ. ಏನಪ್ಪ ಅಂತ ಹೇಳಿದ್ರೆ, ಈ ದೇವರಲ್ಲಿ ಎಲ್ಲ ದೇವರ ಹತ್ರಕ್ಕೆ ಹೋದರೂ ಇಹ ಜೀವನದಲ್ಲಿ ಅಂದರೆ ಈಗ ನಾವೇನಿದ್ದೀವಿ ಇಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಇಲ್ಲಿ ನಾವು ಕೃಷ್ಣ ಪಕ್ಷದಲ್ಲಿ ಪೂಜೆ ಮಾಡೋದು ನಾವು ಪರಜೀವನ ಅಂದರೆ ಇಹ ಪರಲೋಕಗಳು ಅಂತ ಹೇಳ್ತೀವಿ. ಇದು ಇಹಲೋಕ, ನಾವು ಸತ್ತ ಮೇಲೆ ಅದು ಪರಲೋಕ ಅಂತ. ಪರಲೋಕದಲ್ಲೂ ಕೂಡ ನಮಗೆ ಒಳ್ಳೆಯ ಒಂದು ಜೀವನ ಸಿಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಕೃಷ್ಣ ಪಕ್ಷದಲ್ಲೇ ಇಲ್ಲಿ ಪೂಜೆ ಮಾಡೋ ಪದ್ಧತಿ ಹಿಂದಿನಿಂದಲೂ ಬಂದಿದೆ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ದೇವರು ಏನನ್ನೂ ಕೇಳೋದಿಲ್ಲ.
ಭಯ ಭಯ. ಹ್ಞೂ
ನಾವು ಅಷ್ಟೇ, ನಾವು ದೇವರು ಅಂದರೆ ನೀನು ದುಡ್ಡು ಕೊಡು, ಅದು ಕೊಡು, ಇದು ಕೊಡು ಅಂತ ಯಾವತ್ತೂ ಇದು ಕೇಳಿಲ್ಲ. ನಮ್ಮದು ಅದೇ, ನಾವು ಇಲ್ಲಿ ಯಾವುದೇ ಸೇವೆನೂ ದುಡ್ಡು ಇಸ್ಕೊಂಡು ಸೇವೆ ಮಾಡೋ ಪದ್ಧತಿ ಇಲ್ಲ. ಯಾವತ್ತೂ ಯಾರ ಕೈಲೂ ನಾವು ದುಡ್ಡು ಇಸ್ಕೊಳಕ್ಕೆ ಹೋಗಲ್ಲ. ಯಾರು ಏನಾದ್ರು ನಾವು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಾವು ಪೂಜೆ ಮಾಡ್ತಾ ಇರ್ತೀವಿ, ಆ ಸಮಯದಲ್ಲಿ ಬನ್ನಿ, ಆವಾಗ ನಿಮ್ಮ ಹೆಸರನ್ನು ಹೇಳ್ಕೊಂಡು ಜೊತೆಯಲ್ಲಿ ಪೂಜೆ ಮಾಡ್ತೀವಿ. ನಾವೇನು ಪ್ರಸಾದ ಮಾಡಿರ್ತೀವಿ ಅದನ್ನು ಕೊಡ್ತೀವಿ ಅಂತ ಹೇಳ್ತೀವಿ ಹೊರತು ನಾವು ಅದಕ್ಕೋಸ್ಕರ ನಾವು ಸೇವೆಗೆ ಕಾಣಿಕೆ ಕೊಡಿ, ಅದು ಇದು ಕೊಡಿ ಅಂತ ಕೇಳೋ ಪದ್ಧತಿ ಇಲ್ಲ. ಹಾಗೆ ಯಾರು ಕೇಳ್ತಾ ಇತ್ತು ಅಂದರೆ ಅಂಥವ್ರಿಗೆ ನಾವು ವಿರೋಧಿಸ್ತೀವಿ. ತಾವು ಯಾರು ಅಂಥವ್ರಿಗೆ ಪ್ರೋತ್ಸಾಹ ಕೊಡಬಾರ್ದು ಅಂತ ನಿಮ್ಮ ಮೂಲಕ ಹೇಳ್ತೀವಿ. ಇದು ಈ ರೀತಿ. ಜೊತೆಗೆ ಇಲ್ಲಿ ಏನಪ್ಪ ಅಂದರೆ ನಮ್ಮನ್ನು ದೇವರು ಏನೂ ಕೇಳೋದಿಲ್ಲ. ಹಾಗೆ ನಾವು ನಾವು ದೇವ್ರನ್ನ ಏನು ಕೇಳ್ಕೊಳ್ಳೋದಿಲ್ಲ. ನನಗೆ ಆಸ್ತಿ ಕೊಡು, ಅಧಿಕಾರ ಕೊಡು, ಅಂತಸ್ತು ಕೊಡು, ಅದು ಕೊಡು, ಇದು ಕೊಡು ಅಂತೇನು ಕೇಳ್ಕೊಳ್ಳೋದಿಲ್ಲ. ನಾವು ಕೇಳ್ಕೊಳ್ಳೋದು ಅನಾಯಾಸೇನ ಮರಣಂ ವಿನಾ ದೈನಂದಿನ ಜೀವನ. ಬದುಕಿರುವವರೆಗೂ ನಾವು ಯಾರಿಗೂ ಯಾಚನೆ ಅಂದರೆ ಭಿಕ್ಷುಕ, ಇದನ್ನು ಕೊಡು ಅದನ್ನು ಕೊಡು ಅಂತ ಕೇಳುವ ಒಂದು ಬೇಡ, ಆ ರೀತಿ ನನಗೆ ಜೀವನ ಕೊಡುವಂತ. ಮತ್ತು ಅನಾಯಾಸೇನ ಮರಣಂ, ನಮ್ಮ ಸಾವು ಕೂಡ ನಮಗೆ ಸುಖವಾಗಿ ಸಾವು ಬರಲಿ ಅಂತ ಕೇಳ್ಕೊಳ್ತೀವಿ. ಆದರೆ ಒಂದು ದೇವ್ರನ್ನ ಏನಪ್ಪ ಸುಖವಾಗಿ ಸಾವು ಬರಬೇಕು ಅಂತ ಕೇಳಿದ್ರೆ ನಾವೇನು ಕೇಳಬೇಕು? ನಮಗೆ ಏನು ಆಯಸ್ಸು ಕೊಟ್ಟಿದೀಯ, ನಮಗೇನು ಆಯಸ್ಸು ಜಾಸ್ತಿ ಕೊಡೋದು ಬೇಡ, ಏನು ಆಯಸ್ಸು ಕೊಟ್ಟಿದೀಯ ಅಲ್ಲಿ ತನಕ ಒಂದು ಒಳ್ಳೆ ಆರೋಗ್ಯ ಅದು ಕೊಟ್ಟರೆ ನಾವು ಅನಾಯಾಸೇನ ಮರಣಂ, ಯಾವ ಇದು ಇರಲ್ಲ. ಅದನ್ನು ಕೇಳೋಂದು ಪದ್ಧತಿ ಇದೆ. ಪದ್ಧತಿ ಇದ್ದರೂ ಇದು ನಿಜವಾಗಿ ಅಷ್ಟೇ ಕೇಳ್ಕೊಂಡ್ರೆ ನಿಮಗೆ ಬದುಕಿರೋವರೆಗೂ ಒಳ್ಳೆ ಆಯಸ್ಸು ಸಿಕ್ಕಿದ್ರೆ ಅದಕ್ಕಿಂತ ದೊಡ್ಡ ಸೌಭಾಗ್ಯ, ಅದಕ್ಕಿಂತ ದೊಡ್ಡ ಸಂಪತ್ತು, ಆರೋಗ್ಯ ಸಂಪತ್ತುಗಳಲ್ಲಿ ಬೇರೆ ಇನ್ಯಾವ ಧನಕನಕ ವಸ್ತುಗಳು ಏನು ನೀವು ಕೋಟಿ ಕೋಟಿ ಇದ್ರೂ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೇನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು.
ಹಾಗಾಗಿ ನಾವು ಎಲ್ಲರಿಗೂ ಇದು ಮಾಡ್ಕೊಳ್ಳೋದು, ನೀವು ನಿಶ್ಚಲ ಭಕ್ತಿಯಿಂದ ದೇವರ ಪ್ರಾರ್ಥನೆ ಮಾಡಿ. ಹರಕೆ ಕಟ್ಕೊಳ್ಳಿ ಅಂತ ಹೇಳಲ್ಲ. ಹರಕೆ ಕಟ್ಕೊಂಡ್ರೆ ಯಾವುದೋ ರಾಜಕಾರಣಿಗಳಿಗೋ ಅಥವಾ ಅಧಿಕಾರಿಗಳಿಗೋ ನಾನೇನೋ ಕೊಡ್ತೀನಿ ನೀನೇನೋ ಕೊಡ್ತೀನಿ ಅಂದರೆ ಲಂಚ ಲಂಚ ಆಗತ್ತದು ಹರಕೆ ಅನ್ನೋದು. ಲಂಚ ಬೇಡ, ನಾನು ಹೇಳೋದು ಅಷ್ಟೇ, ನೀವು ಹರಕೆ ಕಟ್ಕೊಳಕ್ಕೆ ಹೋಗ್ಬೇಡಿ. ದೇವ್ರ ಮುಂದೆ ಬನ್ನಿ, ಒಳ್ಳೆಯ ಮನಸ್ಸಿಂದ ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಾರ್ಥನೆ ನ್ಯಾಯವಾಗಿದ್ದರೆ ಈಡೇರುತ್ತೆ.
ಹೌದು.
ನೀವು ಯಾರಿಗೋ ನೀವು ಮೋಸ ಮಾಡಿಬಿಟ್ಟು ಬಂದು ಇಲ್ಲಿ ದೇವ್ರ ಹತ್ರ ಬಂದು ನಾನು ಇದು ಮಾಡಿದೆ, ನಾನು ಇಲ್ಲಿ ಕ್ಷಮಿಸು ಅಂತ ಹೇಳೋದಕ್ಕೆ ಅರ್ಥ ಇಲ್ಲ. ನೀವು ಯಾರಿಗೆ ಮೋಸ ಮಾಡಿದ್ದೇನ ಮತ್ತು ಅವ್ರಿಗೆ ಹೋಗಿ ವಾಪಸ್ಸು ಏನು ಮೋಸ ಮಾಡಿದ್ರೆ ಅದು ಅವ್ರಿಗೆ ಮತ್ತೆ ವಾಪಸ್ ಕೊಟ್ಟು ಆ ಮೋಸನ ಇದು ಮಾಡ್ಕೋಬೇಕು. ಅದನ್ನು ಪ್ರಾಯಶ್ಚಿತ್ತ ಅಂತ ಹೇಳೋದು. ನಾವೆಲ್ಲೋ ಹೋಗ್ಬಿಟ್ಟು ನೀವೆಲ್ಲ ಊರೆಲ್ಲ ಏನೋ ಒಂದು ಇದು ಮಾಡ್ಕೊಂಬಂದು ದೇವ್ರ ಮುಂದೆ ಬಂದು ಕೈ ಮುಗಿದು ನಾನು ಹಾಗೆ ಹೀಗೆ ಅಂತ ದೇವರಿಗೆ ಕಾಣಿಕೆ ಹಾಕ್ತೀನಿ ಅನ್ನೋದು ಎಲ್ಲ ಜನ ಆ ರೀತಿ ಮಾಡಬಾರ್ದು ಅಂತಲೂ ಕೂಡ ನಾವು ಇಲ್ಲಿ ಹೇಳ್ತೀವಿ. ಅದೇ ರೀತಿ ಎಲ್ಲರೂ ನಡ್ಕೊಳ್ಳಿ ಅಂತ ಹೇಳ್ತೀವಿ. ಜೊತೆಗೆ 9ನೇ ತಾರೀಕಿಲ್ಲಿ ಬಾಗಿಲು ತೆಗಿತಾ ಇದೆ, 23ನೇ ತಾರೀಕು ಬಾಗಿಲು ಹಾಕುತ್ತೆ. 9ನೇ ತಾರೀಕು ಮತ್ತು 23ನೇ ತಾರೀಕು ಸಾರ್ವಜನಿಕ ದರ್ಶನ ಇರೋದಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಹಿಂದೆಲ್ಲ ಅತಿ ಕಡಿಮೆ ಜನ ಬರ್ತಾಯಿದ್ರು.
ಹೌದು.
ಅವಾಗ ಜನ ಬಂದು ಹೋಗ್ತಾಯಿದ್ರು, ಏನು ತೊಂದರೆ ಆಗ್ತಿತ್ತಿಲ್ಲ. ಈಗೇನಾಗುತ್ತೆ, ನಾವು 9 ಗಂಟೆಗೆ 12 ಗಂಟೆಗೆ ಬಾಗಿಲು ತೆಗಿದ್ವಿ. ಬಾಗಿಲು ತೆಗೆದ್ಮೇಲೆ ಶುದ್ಧಿ ಕಾರ್ಯಗಳನ್ನೆಲ್ಲ ಮಾಡಬೇಕು. ಮತ್ತು ಶುದ್ಧಿ ಕಾರ್ಯಗಳೆಲ್ಲ ಆದಮೇಲೆ ಇಲ್ಲಿದ್ದು ದೇವರಿಗೆ ವಸ್ತ್ರ ಪೂಜೆ, ಅಭಿಷೇಕ, ವಸ್ತ್ರ ಅಲಂಕಾರಗಳೆಲ್ಲ ಆಗಬೇಕು. ಅವೆಲ್ಲ ಪೂರ್ತಿ ರಾತ್ರಿ ಪೂರ್ತಿ ನಡೆಯುತ್ತದು. ಮಧ್ಯಾಹ್ನ ಶುರು ಆಗ್ಬಿಟ್ರೆ ಮಾರನೇ ದಿನ ಬೆಳಗ್ಗೆ 6 ಗಂಟೆ ತನಕ ನಿರಂತರವಾಗಿ ಆ ಪ್ರೋಸೆಸ್ ಇರುತ್ತೆ. ಆ ರೀತಿ ಎಲ್ಲದನ್ನು ಮಾಡಬೇಕು. ಹಾಗಾಗಿ ಅವತ್ತಿನ ದಿನ ಯಾರಿಗೂ ಸಾರ್ವಜನಿಕ ಪ್ರವೇಶ ಇರೋದಿಲ್ಲ. ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಸಾರ್ವಜನಿಕ ಪ್ರವೇಶ ಇರುತ್ತೆ. ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಸಾರ್ವಜನಿಕ ಪ್ರವೇಶ ಇರುತ್ತೆ. ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ಶುರು ಆದರೆ ಸಂಜೆ 5 ಗಂಟೆವರೆಗೂ ನಿರಂತರವಾಗಿ ದರ್ಶನ ಇರುತ್ತೆ. ಮತ್ತು ಸಂಜೆ 5 ಗಂಟೆಗೆ ಮತ್ತೆ ಬಾಗಿಲು ಹಾಕ್ತೀವಿ. ಬಾಗಿಲು ಹಾಕ್ತು ಅಂತ ಹೇಳಿದ್ರೆ ದೇವರಿಗೆ ಮಹಾನೈವೇದ್ಯ, ಮಹಾಪೂಜೆ ಎಲ್ಲ ನಡೆಯುತ್ತೆ ಅವತ್ತಿನ ದಿನ. ಮತ್ತೆ ಇನ್ನು ಶನಿವಾರ ಬೆಳಗ್ಗೆ 6 ಗಂಟೆಗೆ ಮತ್ತೆ ಬಾಗಿಲು ತೆಗಿತೀವಿ.
ಅವತ್ತಿಂದ ಶನಿವಾರ ಬೆಳಗ್ಗೆ 6 ಗಂಟೆಗೆ ಬಾಗಿಲು ತೆಗೆದ್ರೆ ಮಧ್ಯಾಹ್ನ 1 ಗಂಟೆ ತನಕ ದರ್ಶನ ಇರುತ್ತೆ. ಮತ್ತು 1 ಗಂಟೆಯಿಂದ 3:30ವರೆಗೆ ದೇವರಿಗೆ ನೈವೇದ್ಯ, ನಿತ್ಯ ನೈವೇದ್ಯ ಇರೋದ್ರಿಂದ ಅವಾಗ ಬಾಗಿಲಾಕಿರ್ತೀವಿ, ಅವಾಗ ದರ್ಶನ ಇರೋದಿಲ್ಲ. ಮತ್ತು 3:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ಇರುತ್ತೆ. ಮತ್ತು ಮಾರನೇ ದಿನ ಬೆಳಗ್ಗೆ 6 ಗಂಟೆಗೆ ಇದೇ ರೀತಿ 11ನೇ ತಾರೀಕಿನಿಂದ 21ನೇ ತಾರೀಕು ತನಕನೂ ಅದೇ ರೀತಿ ಇರುತ್ತೆ.
ಈಗ ಓಪನ್ ಮಾಡ್ತೀರಾ ಅಲ್ವಾ? ಸೊ ಅದು ಒಂದು ಟೈಮಿಂಗಲ್ಲಿ ಓಪನ್ ಮಾಡ್ತೀರಾ. ಸೊ ಆ ಟೈಮಿಂಗ್ ವಿಶೇಷತೆ ಏನು?
ವಿಶೇಷತೆ ಮುಂಚೆ ಯಾವಾಗಲೂ ಅಷ್ಟೇ, ಇದನ್ನು ಅಭಿಜಿನ್ ಮುಹೂರ್ತ ಅಂತ ಹೇಳ್ತಾರೆ. ಬೆಳಗಿನ ಜಾವದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ, ಸಂಜೆ ಇದನ್ನು ಗೋಧೂಳಿ ಅಂತ ಹೇಳ್ತೀವಿ.
ಬ್ರಾಹ್ಮಿ ಮುಹೂರ್ತ.
ಅಂದರೆ ಸನ್ರೈಸು ಸನ್ಸೆಟ್ಟು, ಇದು ಇನ್ ಬಿಟ್ವೀನ್, ಅಂದರೆ ಸೂರ್ಯ ನೆತ್ತಿ ಮೇಲೆ ಇರ್ತಾನೆ, ಅದನ್ನು ಅಭಿಜಿನ್ ಮುಹೂರ್ತ ಅಂತ ಹೇಳ್ತೀವಿ.
ಸನ್ಸೆಟ್.
ಅಂದರೆ ಸೂರ್ಯ ಇಲ್ಲೂ ಇಲ್ಲ ಇಲ್ಲೂ ಇಲ್ಲ, ಮಧ್ಯದಲ್ಲಿ, ಅಂದರೆ ಸೂರ್ಯ ಎಲ್ಲರಿಗೂ ಒಂದೇ ರೀತಿ ಬೆಳಕು ಕೊಡ್ತಾ ಇರ್ತಾನೆ ಆ ಸಮಯದಲ್ಲಿ. ಆ ಒಂದು ಗುರಿ ಇಟ್ಕೊಂಡು ಮಧ್ಯಾಹ್ನ 12 ಗಂಟೆಗೆ ಬಾಗಿಲು ತೆಗೆಯೋದು ಕೂಡ 12 ಗಂಟೆಗೆ, ಬಾಗಿಲು ಹಾಕೋದು ಕೂಡ ಮಧ್ಯಾಹ್ನ 12 ಗಂಟೆಗೆ. ಆ ಒಂದು ಹಿಂದಿನಿಂದಲೂ ಪಾಲಿಸ್ಕೊಂಡು ಬಂದಿದ್ದೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅದು ಬನ್ನಿ ಮರ ಏನೋ ಕಡಿತಾರಲ್ಲ, ಅದು ಬಾಳೆ ಮರ.
ಬನ್ನಿ ಮರ, ಅದನ್ನು ಬಾಳೆ ಮರ. ಈಗ ಒಂದು ಕಾಲದಲ್ಲಿ ಬನ್ನಿ ಮರದೇ ಕಡಿಯೋರು, ಈಗ ಬನ್ನಿ ಮರ ಕಡಿಯುವಷ್ಟು ಶಕ್ತಿ ಯಾರಿಗೂ ಇರೋದಿಲ್ಲ.
ಹ್ಮ್ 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 ಹ್ಮ್
ಆ ಒಂದು ಇದರಲ್ಲಿ ಒಂದು ಕತೆ ಮಾಡಿದ್ರೆ ಬನ್ನಿ ಮರ ಕಡಿಯೋ ಶಕ್ತಿ ಇರೋದಿಲ್ಲ. ಹಾಗಾಗಿ ಇವತ್ತಿನ ದಿನ ಒಂದು ಬಾಳೆ ಮರದಲ್ಲಿ ಕಡಿತೀವಿ.
ಹಾಂ.
ಅದು ಯಾತಕ್ಕೆ ಅಂತ ಹೇಳಿದ್ರೆ ದೇವರ ದೃಷ್ಟಿ ಮತ್ತು ಋಷಿಗಳ ದೃಷ್ಟಿ, ರಾಜರ ದೃಷ್ಟಿ, ಯಾರ ಮೇಲೆ ಬಿದ್ದ ಅವರ ದೃಷ್ಟಿ ಅಂದ್ರೆ ಘೋರವಾಗಿತ್ತು ಅಂತ ಹೇಳಿದ್ರೆ ಅದು ಕೆಟ್ಟದಾಗುತ್ತೆ ಅನ್ನೋ ಒಂದು ಇದಿರುತ್ತೆ.
ಹ್ಮ್
ಹಾಗಾಗಿ ಈಗ ದೇವ್ರ ಇದು ಮಾಡ್ತೀರಿ, ಒಂದು ವರ್ಷವೆಲ್ಲ ಬಾಗಿಲು ಹಾಕಿರ್ತೀವಿ, ತೆಗೆದಾಗ ದೃಷ್ಟಿ ಸೌಮ್ಯವಾಗಿರುತ್ತೋ ಉಗ್ರವಾಗಿರುತ್ತೋ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಹಾಗೇನಾದ್ರು ಒಂದು ಪಕ್ಷ ಉಗ್ರವಾಗಿದ್ದರೆ ಶಾಂತವಾಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಬಾಗಿಲು ತೆಗೆಯೋ ಸಮಯದಲ್ಲಿ ಮಾಡ್ತೀವಿ. ಉಗ್ರ ರೂಪದಲ್ಲಿರ್ಬೋದು, ಸೌಮ್ಯ ರೂಪದಲ್ಲಿರ್ಬೋದು. ಅಕಸ್ಮಾತ್ ಉಗ್ರ ರೂಪ ಇದ್ದರೆ ಅದು ಶಾಂತಿಯಾಗಲಿ ಅನ್ನೋ ದೃಷ್ಟಿಯಲ್ಲಿ ಈಗ ಬೇರೆ ಕೆಲವು ಇದರಲ್ಲೆಲ್ಲ ಇದನ್ನೆಲ್ಲ ಪ್ರಾಣಿ ಬಲಿ ಅದು ಇದೆಲ್ಲ ಕೊಡ್ತಾರಲ್ಲ, ಆ ರೀತಿಯಲ್ಲಿ ಪ್ರಾಣಿ ಬಲಿ ಕೊಡೋದ್ರ ಬದಲಾಗಿ ಒಂದು ಮರಕ್ಕೆ ಬಾಳೆ ಮರ ಅದನ್ನು ಕಡಿತೀವಿ. ಅಂದರೆ ಉಗ್ರ ರೂಪದಲ್ಲಿದ್ದ ಪಕ್ಷದಲ್ಲಿ ಶಾಂತ ರೂಪಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶ ಅದು.
ಹ್ಮ್. ಸರಿ ಗುರುಗಳೇ, ಧನ್ಯವಾದ. Thank you.